ಎಲ್ಲ ರೈತ ಬಾಂಧವರಿಗೂ Nataraja Agri Clinic ಮತ್ತು ಇನ್ಪುಟ್ಸ್ ವತಿಯಿಂದ ನಮಸ್ಕಾರ. ಸೊ ನಾವು ನೋಡ್ತಾ ಇದ್ದೀವಿ, ಸೊ ಕಳೆದ ಒಂದು 3-4 ತಿಂಗಳಿಂದ ನಾವು ನೋಡ್ತಾ ಬಂತು ಅಂದರೆ ತೆಂಗು ಮತ್ತು ಕೊಬ್ಬರಿ ಅಂತಂತ ಹೇಳ್ದು ಅಂತಂದರೆ ಬಂಗಾರದಂಥ ಬೆಲೆ ಬರ್ತಾ ಇದೆ ರೈತರಿಗೆ. ಸೊ ಆದರೆ ನಾವು ಇಲ್ಲಿ ರೈತರುಗಳು ಮೈನ್ ಫೀಲ್ಡಿಗೆ ಹೋದು ಅಂತಂದಾಗ ತೆಂಗಿನ ಮರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು 108. ಮೊದಲನೇದು ಸಮಸ್ಯೆ ಇರ್ಬೋದು ತೆಂಗಿನ ಮರದಲ್ಲಿ ಇಳುವರಿ ಕಡಿಮೆ ಆಗಿರ್ತಕ್ಕಂಥ ಒಂದು ಸಂಭವ ನೋಡ್ತಾ ಇದ್ದೀವಿ. ಎರಡನೇದು ಸುಳಿನ ತಿಂತಕ್ಕಂಥ ಹುಳುಗಳು, Red Palm Weevil ಅಂತ ಕರಿತೀವಿ, ಈ ಒಂದು ಕೀಟದ ಬಾಧೆಯೂ ಜಾಸ್ತಿ ಆಗ್ತಿದೆ. ಮತ್ತು ವೈಟ್ ಫ್ಲೈಸ್ ಅಂತ ಕರಿತೀವಿ. ಈ ಕಡೂರು, ಅರಸೀಕೆರೆ ಅಥವಾ ಈ ಬಯಲುಸೀಮೆನಲ್ಲಿ ನಾವು ನೋಡ್ತಾ ಇದ್ದು ಅಂತಂದರೆ ಈ ಗರಿ ರೋಗ ಅಂತಕ್ಕಂಥ ಸಮಸ್ಯೆನೂ ಜಾಸ್ತಿ ಬರ್ತಾ ಇದೆ. ಮತ್ತು ನಾಲ್ಕನೇ ಮುಖ್ಯವಾದ ಒಂದು ಸಮಸ್ಯೆ ಅಂದರೆ ತೆಂಗಿನ ಮರದಲ್ಲಿ ಸ್ಟೆಮ್ ಬ್ಲೀಡಿಂಗ್ ಅಂತ ಕರಿತೀವಿ. ಕಾಂಡವನ್ನು ರಸ ಸೋರ್ತಕ್ಕಂಥ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ಸಮಸ್ಯೆನ ನಾವು ನೋಡ್ತಾ ಇದ್ದೀವಿ. ಇಂತಹ ಸಮಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದು ಎಕರೆನಲ್ಲಿ 35ರಿಂದ 40 ತೆಂಗಿನ ಮರ ಇದೆ ಅಂತಂದರೆ ರೈತರು ಇತ್ತೀಚಿನ ದಿನಗಳಲ್ಲಿ 1,000 ಕಾಯಿನ ಹಾಕೋದು ಕೂಡ ತುಂಬ ಕಷ್ಟ ಆಗಿದೆ. ಸೊ ಏನಕ್ಕೆ ಇವೆಲ್ಲ ಮುಖ್ಯವಾದ ಕಾರಣಗಳು ಅಂತಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೊ ಇಲ್ಲಿ ಮುಂಚೆ ರೈತರು ಅಂತಂತ ಬಂದಾಗ ತೆಂಗಿನ ಮರ ಅಂತಂತ ಬಂತು ಅಂದಾಗ ಮೇಜರಾಗಿ ಬೇವಿನ ಹಿಂಡಿನ ಹಾಕ್ತಕ್ಕಂಥ ಪೋಷಣೆಗಳನ್ನ ಜಾಸ್ತಿ ಮಾಡ್ತಾಯಿದ್ರು. ಎರಡನೇದು ಅತಿ ಹೆಚ್ಚಾಗಿ ದನಿನ ಕೊಟ್ಟಿಗೆ ಗೊಬ್ಬರನ ಕೊಡ್ತಕ್ಕಂಥದ್ದನ್ನು ಫಾಲೋ ಮಾಡ್ತಾಯಿದ್ರು. ಸೊ ಇತ್ತೀಚಿನ ದಿನಗಳಲ್ಲಿ ಇದನ್ನ ಸಮಸ್ಯೆನ ಈ ಒಂದು ನಿರ್ವಹಣೆ ಮಾಡೋದ್ರ ಜೊತೆಯಲ್ಲಿ ಏನು ಮಾಡ್ತಾ ಇದೀವಿ, ಈ ಒಂದು Red Palm Weevil ಅಂತಕ್ಕಂಥ ಒಂದು ಕೀಟದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಈ ಒಂದು ಕೀಟದ ಸಮಸ್ಯೆದು ಯಾವ ರೀತಿ ಸಿಂಪ್ಟಮ್ಸ್ ಇರುತ್ತೆ, ಈ ಒಂದು ಕೀಟದ ಸಮಸ್ಯೆನ ನಾವು ನಿಯಂತ್ರಣ ಮಾಡಬೇಕು ಅಂತಂದರೆ ಎರಡು ರೀತಿಯಲ್ಲಿ ಮಾಡ್ಬೋದು, ಜೈವಿಕ ನಿಯಂತ್ರಣವಾಗಿ ಮತ್ತು ರಾಸಾಯನಿಕವಾಗಿ ಕೂಡ ನಿಯಂತ್ರಣ ಮಾಡ್ತಕ್ಕಂಥದ್ದು. ಜೈವಿಕವಾಗಿ ನಾವು ನಿಯಂತ್ರಣ ಮಾಡ್ತೀವಿ ಅಂತಂದರೆ ಲಿಂಗಾಕರ್ಷಕ ಬಲೆಗಳು ಅಂತಂತ ಕರಿತೀವಿ. ಈ ಲಿಂಗಾಕರ್ಷಕ ಬಲೆಗಳನ್ನ ನಾವು ಅಳವಡಿಸ್ಕೊಳ್ಳೋದ್ರಿಂದ ಎಕರೆಗೆ 3ರಿಂದ 4 ಲಿಂಗಾಕರ್ಷಕ ಬಲೆಗಳನ್ನ ಅಳವಡಿಸೋದ್ರಿಂದ ನಾವೀಗ ಈ ಅಡಲ್ಟ್ ಅಂತ ಏನು ಕರಿತೀವೋ ಮೊಟ್ಟೆ ಇಡ್ತಕ್ಕಂಥ ಕೀಟಗಳನ್ನ ಯಶಸ್ವಿಯಾಗಿ ನಾವು ಇದರಿಂದ ಲಿಂಗಾಕರ್ಷಕ ಬಲೆಗಳಿಂದ ನಿಯಂತ್ರಣ ಮಾಡ್ಬೋದು. ಆದರೆ ಇನ್ನೊಂದು ನಾವು ಸಮಸ್ಯೆನ ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು ಕೀಟ ಅಂತಂತ ಬಂತು ಅಂದರೆ 2ರಿಂದ 3 ಸ್ಟೇಜ್ ಇರುತ್ತೆ, ಎಗ್, ಲಾರ್ವಾ, ಪ್ಯೂಪ ಮತ್ತು ಅಡಲ್ಟ್ ಅಂತಂದ್ಬಿಟ್ಟು. ಸೊ ನಾವು ಇಲ್ಲೊಂದು ಮರ ಆಲ್ರೆಡಿ ಸತ್ತೋಗಿರ್ತಕ್ಕಂಥ ಮರ ನೋಡಿದ್ದೀವಿ. ಈ ಮರದಲ್ಲಿ ಸುಳಿನಲ್ಲಿ ನಾವು ಪೂರ್ತಿ ತೆಗೆದು ನೋಡಿದಾಗ ಈ ಮರದ ಪಟ್ರೆನಲ್ಲಿ ಈ ರೀತಿಯಾಗಿ ಲಾರ್ವಾಗಳು ನಾವು ನೋಡ್ತಾ ಇದ್ದೀವಿ. ಸೊ ಈ ಕೀಟ ಪ್ಯೂಪಲ್ ಸ್ಟೇಜಲ್ಲಿ ಇರ್ತಕ್ಕಂಥ ಕೀಟ ಈ ರೀತಿನಲ್ಲಿ ಗೂಡುಗಳನ್ನ ಮಾಡ್ಕೊಂಡು ಪ್ರತಿ ಎಡಮಟ್ಟೆಯ ಅರೆಯಲ್ಲೂ ಕೂಡ ಈ ಥರ ಒಂದು ನಾಶನ ಮಾಡ್ತಕ್ಕಂಥ ಒಂದು ಸಿಂಪ್ಟಮ್ಸ್ನ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ಸಂದರ್ಭದಲ್ಲಿ ರೈತರಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಲಿಂಗಾಕರ್ಷಕ ಬಲೆಗಳ ಜೊತೆಯಲ್ಲಿ ನಾವು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಅಂತ ಕರಿತೀವಿ, ಥಯೋಮಿಥಾಕ್ಸಾಮ್ ಇರ್ಬೋದು, ಸೊ ಥಯೋಮಿಥಾಕ್ಸಾಮ್ ಪ್ಲಸ್ ಲ್ಯಾಂಬ್ಡಾ ಸೈಲೋತ್ರಿನ್ ಇರ್ಬೋದು, ಇಂತಹ ಕೀಟನಾಶಕಗಳನ್ನ ನಾವು ಸೊ ಭೂಮಿಗೆ ಡ್ರೆಂಚಿಂಗ್ ಮತ್ತು ಸುಳಿಗೆ ಸಿಂಪರಣೆ ಮಾಡೋದ್ರಿಂದನೂ ಕೂಡ ಈ ಒಂದು ಕೀಟನ ನಾವು ಎಲ್ಲ ರೀತಿಯಲ್ಲಿ ಲೈಫ್ ಸೈಕಲ್ನು ಕೂಡ ನಾವು ಬ್ರೇಕ್ ಮಾಡ್ಬೋದು ಅಂತಕ್ಕಂಥ ಒಂದು ಇನ್ಫಾರ್ಮೇಷನ್ ಈ ಟೈಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದು, ಈ ರೀತಿಯಾಗಿ ಇನ್ಫೆಕ್ಷನ್ ಆಗಿರ್ತಕ್ಕಂಥ ಗಿಡಗಳನ್ನ ತೋಟದಿಂದ ಎರಾಡಿಕೇಷನ್ ಮಾಡ್ತಕ್ಕಂಥದ್ದು, ತಗೊಂಡೋಗಿ ಬೇರೆ ಕಡೆ ಹಾಕ್ಬಿಟ್ಟು ಸುಟ್ಟಾಕ್ತಕ್ಕಂಥದ್ದು ಭಾರಿ ಒಂದು ಸಮಂಜಸವಾದ ಸಮಗ್ರವಾದ ಪದ್ಧತಿ ಅಂತಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ರೈತರುಗಳು ಕೂಡ ಈ ರೀತಿಯಾದ ಸಮಸ್ಯೆ ಕಂಡು ಬಂತು ಅಂದಾಗ ಲಿಂಗಾಕರ್ಷಕ ಬಲೆಗಳನ್ನ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ರಾಸಾಯನಿಕ ಕೀಟನಾಶಕಗಳನ್ನ ಡ್ರೆಂಚಿಂಗ್ ಮಾಡೋದ್ರಿಂದ ಮತ್ತು ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಎಂಟೈರ್ ಲೈಫ್ ಸೈಕಲ್ನ ಬ್ರೇಕ್ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಮಲ್ಲೇಶ್, ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಯಾವ ರೀತಿ ರಚನೆ ಮಾಡ್ಕೊಂಡಿದೆ ಈ ಕೀಟ ಅಂತಂದ್ಬಿಟ್ಟು. ಸೊ ಪೂರ್ತಿಯಾಗಿ ಈ ಲಾರ್ವಾ, ಈ ಕೀಟ, ಸೊ ಇಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ಬಿಚ್ಚಿದರೆ ನಮಗೆ ಆ ಕೀಟ ಕಾಣ್ತಕ್ಕಂಥದ್ದು ಈಜೆ. ಕುಡ್ಲು ಕುಡಿ, ಎಲ್ಲಿ ಬಿಡಿ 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 ಬಿಡಿ, ಇಲ್ಲೇ ಬಂತು ಬಂತು. ಹಾಂ, ಇಲ್ಲಿ ಕಾಣುತ್ತೆ ನೋಡಿ. ಸೊ ಯಾವ ರೀತಿಯಾಗಿ ರಚನೆ ಮಾಡ್ಕೊಂಡಿದೆ.
ಹಾಂ, ಹುಳ ಇದೆ. ಹುಳುಗಳು ನೋಡಿ ಯಾವ ಥರ ಇದು ಮಾಡಿದಾವೆ.
ಹಾಂ, ಸೊ ಈ ರೀತಿಯಾದ ಗೂಡುಗಳನ್ನ ಮಾಡ್ಕೊಂಡು ಸೊ ಹುಳುಗಳು ಸೊ ತಮ್ಮ ಲೈಫ್ ಸೈಕಲ್, ಜೀವನ ಚಕ್ರನ ಮುಂದುವರ್ಸುತ್ತೆ.
ಹಾಂ
ಸೊ ಇದೊಂದು ಸ್ಟೇಜ್ ಆ ಕೀಟದ್ದು ಅಲ್ವಾ?
ಹಾಂ ಸರ್,
ಸೊ ಪೂರ್ತಿ ಇದೀಗ ಹೊರಗಡೆ ಬರುತ್ತೆ.
ಹೊರಗಡೆ ಬರುತ್ತೆ ಅದು ಹುಳ ಎಲ್ಲ ತಿಂದು ಆಮೇಲೆ ಹೊರಗಡೆ.
ಹಾಂ, ಸೊ ನೋಡಿ ಇಲ್ಲಿ. ಸೊ ಈ ರೀತಿಯಾದ ಗೂಡನ್ನ ರಚನೆ ಮಾಡ್ಕೊಂಡು ಇದರೊಳಗಡೆ ಡೆವಲಪ್ ಆಗುತ್ತೆ. ಒನ್ಸ್ ಅದು ಲೈಫ್ ಸೈಕಲ್ನ ಮಾಡ್ತಾ ಬಂತು ಅಂತಂದಾಗ ಇದು ಪೂರ್ತಿ ಗಿಡನ ಫೀಡ್ ಮಾಡ್ತಾ ಇರುತ್ತೆ. ಸೊ ಈ ರೀತಿಯಾಗಿ ನಾವು ಪ್ರತಿಯೊಂದು ಸುಳಿನಲ್ಲೂ ನಾವು ನೋಡೋದಕ್ಕೆ ಚಾನ್ಸಸ್ ಇರುತ್ತೆ ಇಲ್ಲಿ. ಹಾಂ ನೋಡಿ, ಈಗ ಒಂಬಾಳೆ ಬಂದಿರತಕ್ಕಂಥ ಗಿಡ ನಾಶ ಆಗಿದೆ ಇವಾಗ. ಸೊ ಈ ಮರನ ಬೆಳ್ಸೋಕ್ಕೆ 4ರಿಂದ 5 ವರ್ಷ ತಗೊಂಡಿರ್ತೀವಿ. ಆದರೆ ಈ ಒಂದು ಕೀಟ ಒಂದು ಸತಿ ಇನ್ಫೆಕ್ಷನ್ ಆಯಿತು ಅಂದರೆ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾದ ಮರನ ನಾಶ ಮಾಡ್ತಕ್ಕಂಥ ಒಂದು ರಾಕ್ಷಸ ಕೀಟ ಅಂತ ಹೇಳ್ಬೋದು. ಸೊ ದಯವಿಟ್ಟು ರೈತರುಗಳು ಈ ಒಂದು ಸಮಸ್ಯೆಗೆ ಸಮಗ್ರವಾಗಿ ನಾವು ನಿರ್ವಹಣೆ ಮಾಡಬೇಕು ಅಂದರೆ ಯಥೇಚ್ಛವಾಗಿ ಬೇವಿನ ಹಿಂಡಿ ಕೊಡ್ತಕ್ಕಂಥದ್ದು ಭಾರಿ ಸೂಕ್ತ, ಕೊಟ್ಟಿಗೆ ಗೊಬ್ಬರ ಕೊಡ್ತಕ್ಕಂಥದ್ದು ಭಾರಿ ಸೂಕ್ತವಾಗಿರುತ್ತೆ. ಎರಡನೇದು ಪೋಷಕಾಂಶಗಳ ನಿರ್ವಹಣೆ ಅಂತ ಬಂತು ಅಂದರೆ ಪೊಟ್ಯಾಶ್ ಯುಕ್ತ ಗೊಬ್ಬರಗಳು ಮತ್ತು ಸಲ್ಫರ್ ಯುಕ್ತ ಗೊಬ್ಬರಗಳನ್ನ ಚೆನ್ನಾಗಿ ಕೊಡಿ. ಮತ್ತು ಈ ರೀತಿಯಾದ ಸಮಸ್ಯೆಗಳು ಬಂತು ಅಂತಂದಾಗ ಲಿಂಗಾಕರ್ಷಕ ಬಲೆಗಳು ಅಂತಂತ ನಾನು ಏನು ಹೇಳಿದ್ದು, ಈ ರೀತಿಯಾದ ಲಿಂಗಾಕರ್ಷಕ ಬಲೆಗಳನ್ನ ನೀವು ಅಳವಡಿಸ್ಕೊಳ್ಳೋದ್ರಿಂದ ರೆಡ್ ಪಾಮ್ ವಿವಿಲ್ ಲೂರ್ಸನ್ನ ಉಪಯೋಗಿಸ್ಕೊಂಡು ಸೊ ಈ ಒಂದು ಕೀಟನ ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಬೋದು. ಎರಡನೇದು, ಈ ಒಂದು ಟ್ರ್ಯಾಪ್ ಕಟ್ಟೋದ್ರಿಂದ ನಿಮಗೆ ಅಡಲ್ಟ್ ಮಾತ್ರ ಕಂಟ್ರೋಲ್ ಆಗುತ್ತೆ. ಈ ರೀತಿಯಾದ ನಾವು ಲೈಫ್ ಸೈಕಲ್ನ ಪ್ಯೂಪಲ್ ಸ್ಟೇಜಲ್ಲಿರ್ತಕ್ಕಂಥ ಪೆಸ್ಟನ್ನ ನಾವು ಕಂಟ್ರೋಲ್ ಮಾಡಬೇಕು ಅಂದರೆ ರಾಸಾಯನಿಕವಾಗಿ ನಾವು ಸಿಂಪಡಣೆ ಮಾಡೋದ್ರಿಂದ ಮಾತ್ರ ಈ ಒಂದು ಕೀಟನ ಎಂಟೈರ್ ಲೈಫ್ ಸೈಕಲ್ನ ಬ್ರೇಕ್ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ದಪ್ಪ ಇದೆ.
ಹ್ಞೂ,
ಸೊ ಇವನ್ನೆಲ್ಲ ಸುಟ್ಟಾಕ್ಬಿಡಿ, ಸರಿನಾ? Thank you.
Thank you.